ಮೆರವಣಿಗೆಯಲ್ಲಿ ಡಿಜೆ ಬಳಕೆಯನ್ನು ನಿಷೇಧಿಸಿರುವ ಸರ್ಕಾರದ ನಿರ್ಧಾರವನ್ನು ಆಜಾದ್ ಟಿಪ್ಪು ಸಂಘರ್ಷ ಸಮಿತಿ ಸ್ವಾಗತಿಸಿದೆ ಅಂತ ಸಮಿತಿಯ ಅಧ್ಯಕ್ಷ ಮುಬಾಷಿರ್ ಅಹಮದ್ ತಿಳಿಸಿದ್ದಾರೆ ಪತ್ರಿಕಾಗೋಷ್ಠಿಯಲ್ಲಿ ಗುರುವಾರ ಅವರು ಮಾತನಾಡಿ ಡಿಜೆ ಅಸಭ್ಯ ನೃತ್ಯ ಮಾದಕ ವಸ್ತುಗಳಿಂದ ಮೆರವಣಿಗೆಯ ಪಾವಿತ್ರ್ಯ ಹಾಳಾಗ್ತದೆ ಕೆಲ ಮಾದಕ ವ್ಯಸನಿಗಳು ಮೆರವಣಿಗೆಯಲ್ಲಿ ನುಸುಳುವ ಮೂಲಕ ಶ್ರದ್ಧೆಯ ಕಾರ್ಯಕ್ರಮವನ್ನು ಅಪಕೀರ್ತಿಗೊಳಿಸುತ್ತಾರೆ ಅಂತ ಹೇಳಿದರು ಸಮಿತಿಯ ಅಧ್ಯಕ್ಷ ಮುಬಾಷಿರ್ ಅಹಮದ್ ಅವರ ಪ್ರಕಾರ ಕೆಲ ರಾಜಕಾರಣಿಗಳು ಹಾಗೂ ವ್ಯಾಪಾರಿಗಳು ಮಾದಕ ವಸ್ತು ಮತ್ತು ಮದ್ಯಪಾನಕ್ಕೆ ಪ್ರೋತ್ಸಾಹ ನೀಡುತ್ತಿರುವುದು ಸಮಾಜಕ್ಕೆ ಅಪಾಯಕಾರಿ ಇದನ್ನ ಪೊಲೀಸರು ಕಡ್ಡಾಯವಾಗಿ ನಿಗಾವಹಿಸಿ ಅಗತ್ಯವಿದ್ರೆ ಪರೀಕ್ಷೆ ನಡೆಸಬೇಕು ಪ್ರವಾದಿ ಮುಹಮ್ಮದ್ ಶಾಂತಿ ಮತ್ತು ಮಾನವೀಯ ಮೌಲ್ಯಗಳ ಪ್ರತೀಕ ಅವರ ಆದರ್ಶ ಪಾಲನೆ ನಮ್ಮೆಲ್ಲರ ಕರ್ತವ್ಯ ಅಂತ ಅವರು ತಿಳಿಸಿದರು ಪೀಜೆ ಹಾಕ್ಕೊಂಡು ಜನ ಇದು ಮೀರಾದಂದ್ರೆ ಪ್ರವಾದಿ ಜನ ಮೊಹಮ್ಮದ್ ಸಲಹ್ ಸಲ್ಲಮರ್ ಅವರ ಜನ್ಮ ದಿನಾಚರಣೆ ಅವರ ಹುಟ್ಟುಹಬ್ಬ ಸಾವಿರದ ನಾನ್ನೂರ ಸಾವಿರದ ನಾನೂರ ಐವತ್ತೇಳನೇ ವರ್ಷದ ಮೀರಾದ್ರು ನಮ್ಮ ಈ ಕಾರ್ಯಕ್ರಮ ಇದು ಈ ಕಾರ್ಯಕ್ರಮನ ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಮೆರವಣಿಗೆ ಮೂಲಕ ನಮ್ಮ ಮುಸ್ಲಿಂ ಸಂಸ್ಕೃತಿ ಸಂಸ್ಕಾರದಿಂದ ಪಾದಯಾತ್ರೆಗೆ ನಾವು ಜಲ್ಲ ಜುಲೂಸ್ ಅಂತೀವಿ ಅದರಲ್ಲಿ ನಿಜಕ್ಕಂದ್ರೆ ಜಪ ಮಾಡೋದು ದೈವನಾಮ ಅತ್ಯಂತ ಭಕ್ತಿಯಿಂದ ಈ ಈ ಒಂದೇ ವಿಶೇಷವಾದಂಥ ಇದು ಪಾದಯಾತ್ರೆ ಮೂಲಕ ಇದನ್ನು ಮಾಡುವಂಥ ಕಾರ್ಯಕ್ರಮ ಇದರಲ್ಲಿ ಧಾರ್ಮಿಕ ಧಾರ್ಮಿಕಷ್ಟತೆ ನಮ್ಮ ಸಂಸ್ಕೃತಿ ಎತ್ತಿ ಹಿಡಿಯುವಂಥದ್ದು ಇದು ಆದರೆ ಇತ್ತೀಚೆಗೆ ಕೆಲವಾರು ಜನ ಡಿಜೆ ಬಳಕೆ ಅದರಲ್ಲಿ ಮುಖ್ಯವಾಗಿ ರಾಜಕಾರಣಿಗಳು ಅವರ ಸಮಾವೇಶ ಮಾಡ್ಕೊಳ್ತಾರೆ ಅದು ಅವ್ರಿಗೆ ಸಂಬಂಧಪಟ್ಟಿದ್ದು ಈ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಇವರು ಡಿ ಜೆಗಳನ್ನ ತಂದು ಇದು ಬೇಡವಾದದ್ದು ಅದೇನಾಗ್ತದೆ ಒಂದು ಡಿ ಜಿ ಅವರ ಹಾಕಲು ತುಂಬಾ ವಿಕೃತವಾಗಿರುತ್ತೆ ಅದರಲ್ಲಿ ಯಾರು ಎಜುಕೇಟೆಡ್ ಆಮೇಲೆ ಹೂಲಮಗಳಾಗ್ಲಿ ಇಲ್ಲ ಶ್ರೀಮಂತರು ಯಾರಲ್ಲ ಸ್ವಲ್ಪ ಹುಡುಗರಿದ್ದಾರೆ ಹುಡುಗ್ ಬುತ್ತಿ ಅಂತಾರೆ ಹೆಣ್ಣಿನ ಹೆಂಡಿ ವಿಕೃತವಾಗಿ ಕುಡಿತಾ ಇರ್ತಾರೆ ಆ ಮೆರವಣಿಗೆ ಹೋಗ್ತಾ ಇರುತ್ತೆ ಮೆರವಣಿಗೆ ಮಧ್ಯವರು ಡ್ಯಾನ್ಸ್ ಮಾಡೋಕೆ ಶುರು ಇಪ್ಪತ್ತು ನಿಮಿಷ ಒಂದು ಅರ್ಧ ಗಂಟೆ ಡ್ಯಾನ್ಸ್ ಮಾಡ್ತಾರೆ ಸುಸ್ತಾಗುವರೆಗೆ ಅಷ್ಟರಲ್ಲಿ ಮೆರವಣಿಗೆಯ ಇದೇ ದಿಕ್ಕೆ ತಪ್ಪ ತಪ್ಪು ಬಿಡುತ್ತೆ ಆ ಶ್ರದ್ಧೆ ಎಲ್ಲ ಹೋಗ್ಬಿಡುತ್ತಾರೆ ಆಮೇಲೆ ಸಿದ್ಧರಾಗ್ಬಿಟ್ಟು ಜನ ಅಲ್ಲಿ ಇಲ್ಲಿ ಇದಕ್ಕೆ ಹಿಂದಾಗ್ತಾರೆ ಮತ್ತೆ ಸಮಸ್ಯೆ ಆಗುತ್ತೆ ಆದ್ರಿಂದ ನಾವು ಈ ಇಂದ ನಾವು ಏಳೆಂಟು ವರ್ಷದ ದೊಡ್ಡ ಸಮಸ್ಯೆನ ತುಂಬಾ ಮನವಿಯನ್ನು ಪಡ್ತಾ ಇದ್ವಿ ಆದ್ರೆ ಈಗ ರಾಜ್ಯ ಸರ್ಕಾರ ಇದೆ ಒಂದು ಜಾರಿ ಮಾಡಿರೋದು ಸ್ವಾಗತಾರ್ಹ ಆಮೇಲೆ ಇಲ್ಲಿ ಏನಾಗ್ತಾ ಇದೆ ಈ ಡಿಜೆ ತುಂಬಾ ದುಬಾರಿ ಕಾಸ್ಟ್ಲಿ ಇದನ್ನ ರಾಜಕಾರಣಿಗಳು ತಮ್ಮ ತೀಟಗಾಗಿ ತಮ್ಮ ಈ ಕೆಲವಾರು ಒಳ್ಳೆ ಕೆಲಸ ಮಾಡದೇ ಇದ್ರೆ ಇಲ್ಲಿ ಇಂತ ಇಂಥ ಹುಡುಗರಿಗೆ ಪೋಷಿಸಿದ್ರು ಯಾಕಂದ್ರೆ ಲಕ್ಷಾಂತರ ರೂಪಾಯಿ ಅದು ಆ ಡಿಜೆ ಸೆಟ್ ಈ ಇಂಥ ಮಕ್ಳಿಗೆಲ್ಲ ಅವ್ರಗ ಜವಾಬ್ದಾರಿಗಳನ್ನ ಕೊಟ್ಟುಬಿಟ್ಟು ಇವೇ ತರ ಮಾಡ್ಸ್ತಾರೆ ಅವ್ರು ಏನೇ ಮಾಡ್ದು ಇದಾದ್ರು ಮಾಡ್ತಾರೆ ಇಂಥ ಕೆಟ್ಟ ಕೆಲಸ ನೀವು ಒಳ್ಳೇದು ಮಾಡದೆ ಇಂಥ ಡಿಜೆಗಳನ್ನ ಕೊಟ್ಟು ಹುಡುಗರ ಜೀವನ ಹಾಳು ಮಾಡಬೇಡಿ ಅಂತ ನಾನು ಕೇಳ್ತಾ ಈ ಡಿ ಜೆಗೆ ಮತ್ತೊಮ್ಮೆ ಹ್ಮ್ ಈ ಡೀಸೆಲ್ ನಲ್ಲಿ ಇನ್ನ ಮತ್ತೊಂದು ದೊಡ್ಡ ಸಮಸ್ಯೆ ಏನಂದ್ರೆ ಈ ಮಾದಕ ದ್ರವ್ಯ ಬಸನಿಗಳು ಈ ಮದ್ಯಪಾನಿ ವ್ಯಸನಿಗಳು ಇದೆಲ್ಲ ಇದ್ದಾನೋ ಮನಸ್ಸು ಒಳಗಡೆ ಬಂದ್ಬಿಡ್ತಾ ಇರ್ತಾರೆ ವಿಕೃತವಾಗಿ ನಾನು ಅದನ್ನು ಹೇಳ್ಬಿಡ್ತಾ ಇರ್ತಾರೆ ಅಂದ್ರೆ ನಮ್ಮ ಸಮುದಾಯದಾನೋ ಯಾವ ಮತ್ತೊಬ್ರು ಸಮುದಾಯ ವಿರುದ್ಧ ಏನಾದ್ರು ಮಾಡೋದು ಕೀಟ್ಲೆ ಮಾಡೋದು ಈ ಯಾರೋ ಅವತ್ತು ಉಪವಾಸ ಇರೋರು ಇರ್ತಾರೆ ಚಿಕ್ಕ ಮಾಡ್ಕೊಂಡು ಜಪ ಮಾಡ್ಕೊಂಡು ದೇವರ ಸಮಾಜದಲ್ಲಿ ಬರೋರು ಬರ್ತಾರೆ ಆದರೆ ಈ ಈ ಸ್ವಲ್ಪ ವಿಕೃತವಾಗಿ ಡ್ಯಾನ್ಸ್ ಮಾಡಿಕೊಂಡು ಏನೇನು ಹೇಳ್ಬೋದು ಡಿಜೆಲಿ ಡ್ಯಾನ್ಸ್ ಮಾಡೋರೆಲ್ಲ ತುಂಬ ಎಲ್ಲ ರಾಜಾದವರೇ ಅಂತ ಹೇಳೋದಿಲ್ಲ ಆದರೆ ಒಂದಿಬ್ಬರು ಸೇರ್ಕೊಂಡು ಅದಕ್ಕೆ ಎಲ್ಲ ಕೆಟ್ಟ ಅದರಿಂದ ಈ ಡಿ ಜೆಯನ್ನು ಬ್ಯಾನ್ ಮಾಡೋದು ಭಾರಿ ಒಳ್ಳೆಯದು ಅದ್ರ ಜೊತೆಗೆ ನಾವು ಪೊಲೀಸರು ಏನು ಹೇಳ್ತೀವಿ ಇದ್ರಲ್ಲಿ ಏನಾಗ್ಬೇಕಂದ್ರೆ ಈ ಟ್ರಾಫಿಕ್ ಪೊಲೀಸರು ನಾರ್ಕೋಟಿಕ್ ಟೆಸ್ಟ್ ಮಾಡ್ತಿರಲ್ಲ ಕುಳಿತಿದ್ದಾರೆ ಹಂಗೇನ ಅಂತ ಅಂತ ಟೆಸ್ಟ್ ಒಂದಿಬ್ಬರು ಒಂದು ಎರಡು ಮೂರು ಪಾಯಿಂಟ್ಗಳಲ್ಲಿ ಇಟ್ಟರೆ ಈ ಪಾದಯಾತ್ರೆ ಸುಗಮವಾಗುತ್ತೆ ಯಶಸ್ವಿಯಾಗುತ್ತೆ ಇದೊಂದು ಆಧ್ಯಾತ್ಮಕವಾದಂಥ ಸಾಂಸ್ಕೃತಿಕವಾದಂಥ ಪ್ರವಾದಿ ನಮಸ್ಸಲ್ಲ ಹಲಸಲ್ಲ ಜನ್ಮದಿನ ಆಚರಣೆ ಮಾಡಿ ಸರ್ ಯಾವ ಬೆಳೆಸ ಡೀಟೆನ್ ಯಾಕಂದ್ರೆ ಕಿವಿ ಕೊರದು ಕೊರದ್ ಬಿಡುತ್ತೆ ಹಾರ್ಟ್ ಪೇಶಂಟ್ ಅವ್ರಿಗೆಲ್ಲ ಭಾರಿ ಸಮಸ್ಯೆ ಆಗ್ಬಿಡುತ್ತೆ ಆ ಮಕ್ಳೆಲ್ಲ ವಿಕೃತ ಕುಣಿತರಲ್ಲ ಅದೇನು ಸಾಂಸ್ಕೃತಿಕನೂ ಅಲ್ಲ ಸರ್ ನಮ್ಮ ಇತಿಹಾಸದ್ದು ಅಲ್ಲ ಅದು ವೆಸ್ಟರ್ನ್ ಕಲ್ಚರ್ ಅಂತಲೂ ಅವರು ಮಾಡ್ತಾ ಇಲ್ಲ ಯಾವುದೋ ದೊಡ್ಡ ದೊಡ್ಡ ಸ್ಪೀಕರ್ ನೋಡೋಣ ಲಾರಿ ನೋಡ್ ಸರ್ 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 ಈ ಥರ ಆಗಲಿ ಸರ್ ಪತ್ರಿಕಾಗೋಷ್ಠಿಯಲ್ಲಿ ಆಜಾದ್ ಟಿಪ್ಪು ಸಂಘರ್ಷ ಸಮಿತಿಯ ಸದಸ್ಯರಾದ ಸೈಯದ್ ಅನ್ಸರ್ ಸೈಯದ್ ಕಾಸಿಂ ರಫೀಕ್ ಹಾಗೂ ಇತರರು ಉಪಸ್ಥಿತರಿದ್ದರು